ಅಪ್ಪ, ಇವಾಗ ಒಂದು ಸ್ವಲ್ಪ ನೆಮ್ಮದಿ ಆಯ್ತಪ್ಪ. ಆ ಸವಿತಕ್ಕ, ಏನು ಹೇಳು, ನಮ್ಮನೆ ಊಟ ನಮ್ಮನೆ ಊಟವೇ, ನಮ್ಮ ಕೈ ರುಚಿ ಯಾಕೋ ಹಿಡಿಯೋಕ್ಕಿಲ್ಲ. ನಾನು ಮಾಡಿದ ಅಡುಗೆ ಎಲ್ರಿಗೂ ಇಷ್ಟ ಆಯ್ತೈತೆ, ಆದರೆ ನನಗೆ ಇಷ್ಟ ಆಗಲ್ಲ. ನಾನು ಏನು ಮಾಡನೆ? ಅಲ್ಲ ಕಣೆ ದುರ್ಗವ, ನೀನಾದ್ರೂ ಮೊದಲೇ ಬರೋಕ್ಕೆ ಮುಂಚೆ ಮಾವಯ್ಯ ಫೋನ್ ಮಾಡ್ತದೆ ಅಂತ ಹೇಳಿದ್ರಲ್ಲ, ನೋಡಿ ಇನ್ನೂ ಫೋನೇ ಮಾಡಿಲ್ಲ. ಏನು ಎತ್ತ ಅಂತ ಗೊತ್ತಿಲ್ದೇ ಆ ಬೆಣ್ಣಿಗೆ ಹಿಡ್ಕೊಂಡು ಚಚ್ಬಿಟ್ಟು ಮತ್ತೆ ಹಳೆ ಜ್ಞಾನ ಬಂದ್ಬಿಟ್ಟಿದ್ರೆ ಏನವ ಕತೆ? ನಿನ್ನ ಕತೆನೂ ಸರಿಗಿರಲಿಲ್ಲ, ನನ್ನ ಕತೆನೂ ಸರಿಗಿರಲಿಲ್ಲ ಅಂದಂಗೆ ಆಯ್ತಿತ್ತು. ಆಮೇಲೆ ಏನಿಲ್ಲ, ನಿಮ್ಮ ಬೀಗರು ಸರಿ ಆಗವ್ರ ಕಣವ.
ಹ್ಞೂ ಕಣೆ ದುರ್ಗವ, ಆ ಹೆಂಗೊತ್ತಗೆ ದೇವರು ಒಳ್ಳೆಗಳಿಗೆ ಕೆಟ್ಟಗಳಿಗೆ ಎಲ್ಲ ಕೊಟ್ಟೆ ಕೊಟ್ಟಿರ್ತಾನೆ. ಈಗ ಬೆಣ್ಣಿಗೆ ಒಂದೊಳ್ಳೆ ಟೈಮು ಬಂದೈತೆ ಅತ್ತಗೆ. ಹೆಂಗೋತೆಗೆ ಅವ್ನು ಯಾಕೆ ಪುಣ್ಯಾತ್ಮನ ಏನು ಬತ್ತೀನಿ ತಗೋ ಮದುವೆಗೆ, ನೋಡ್ತೀನಿ ಆ ಪುಣ್ಯಾತ್ಮನ. ಆ ಪುಣ್ಯಾತ್ಮ ಚೆನ್ನಾಗೆ ಇದ್ಕೊಂಡು ಮದುವೆ ಮಾಡ್ಕೊಂಡು ಈ ಹುಚ್ಚು ಮುಂಡತ್ಗೆ ಒಳ್ಳೆ ಒಳ್ಳೆ ಬುದ್ಧಿ ಕಲ್ಸಿದ್ರೆ ಆ ಆಟಿಗೆ ಸಾಕು ನೋಡು.
ನನಗೂ ಅದೇ ಖುಷಿ. ನನ್ನಂತೂ ತಿಪ್ಪೇಸ್ವಾಮಿ ಅಣ್ಣ ಭಲೇ ಪ್ರೀತಿಯಿಂದ ತಂಗ್ಯವ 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 ಅಂತಲೇ ಕರಿತೈತಿ ಕಣವು. ಆ ಮತ್ತು ಇವಳೇ ಒಂಥರ ಗಯ್ಯಾಳಿ ಗಯ್ಯಾಳಿ, ಅಪ್ಪಿತಪ್ಪಿ ಏನಾದ್ರೂ ಹಳೆ ಜ್ಞಾನ ಬಂದ್ಬಿಟ್ಟಿದ್ರೆ ಮುಗ್ದೋಯ್ತಿತ್ತು ಕತೆ. ಅವತ್ತೊಂದಿನ ಬಂದ್ಬಿಟ್ಟು ಅವಣ್ಣನಿಗೆ ಬಾಯಿಗೆ ಬಂದಂಗೆ, ಯಾವ ನೀನು ಯಾಕೋ ಇಲ್ಲಿದ್ಯಾ ಹಂಗೆ ಹಿಂಗೆ ಅನ್ಕೊಂಡು ಚೆನ್ನಾಗಿ ರಂಪ ರಾಮಾಯಣ ಮಾಡ್ಬಿಡ್ದು ಅವೆಣ್ಣು.
ಒಂಚೂರು ಆ ಹೆಣ್ಣಿಗೆ ಮದುವೆ ಆಗಿ ಒಂದು ಮಗ ಗೀಗ ಆಯಿತು ಅಂದರೆ ಬಿಡವ, ಹಳೆ ಜ್ಞಾನ ಬಂದ್ರೂ ಅವನಿಯ ಗಂಡ, ಬರ್ದಿಲ್ಲ ಅಂದ್ರೂ ಅವನಿಯ ಗಂಡ. ಹೆಂಗೋತೆಗೆ ಸಂಸಾರ ತೂಗಿಸ್ಕೊಂಡು ಹೋದ್ರೆ ಆಟಿಯ ಸಾಕು, ಇನ್ನೇನವ ಬೇಕು ನಮಗೆಲ್ಲ.
ಅಯ್ಯೋ ನಮ್ಮ ಅತ್ಯವ ಬಸ್ ಇಲ್ಲಿಂದ ತೊಲಗೋದ್ರೆ ಸಾಕು ಅಂತ ಕಾಯ್ತಾ ಕೂತೈತೆ ನೋಡು. ಇವಳಿಗೆ ಇವಳ ಕೆಲಸ ಎಲ್ಲ ನಾನೇ ಮಾಡ್ಸಾಯಿಸ್ಬೇಕು, ಈ ಹೆಣ್ಣು ಕೈಲು ಮಾಡ್ಸಕ್ಕೆ ಬಿಡಲ್ಲು, ಹಂಗೆ ಹಿಂಗೆ ಅನ್ಕೊಂಡು ಅಯ್ಯೋ ಸುಮ್ಕಿರತ್ತವೋ ಸುಮ್ಕಿರು. ಹಾಂ ಪಾಪ ಅಂದ್ರೂ ಅತ್ತೆ ನೋಡಿದ್ರೆ ಅಯ್ಯೋ ಅನ್ಸ್ಬಿಡ್ತೈತೆ ನನಗೇನೆ. ಅದಕ್ಕೆ ನೋಡು ಎದ್ನೋ ಬಿದ್ನೋ ಅಂತ ನಾನು ಮಾಡ್ತೀನಿ ಅತ್ತಿಗೆ. ಇನ್ನೇನು ನಮ್ಮ ಅತ್ತೆ ಹಿಂಗೆ ನಿನಗೆ ಗೊತ್ತು ತಾನೆ, ಆ ಕಡೆಯಿಂದ ಈ ಕಡೆ ಮುಡ್ತೀನಿಲ್ಲ, ಇವಾಗ ಹೆಂಗೋ ಸುಮಾರಾಗಿ ಮುಡ್ತಾಳೆ, ಹಂಗೆ ಹಿಂಗೆ ಅನ್ಕೊಂಡು ಕೆಲಸ ಮಾಡ್ತಾಳೆ ತಗೋ.
ಮಾಡ್ಲೇಬೇಕಲ್ವಾ, ಮಾಡ್ಲೇಬೇಕು, ಇನ್ನೇನು ಮಾಡೋಕ್ಕದ್ದು? ಎಲ್ಲ ಮಾಡ್ತಿದ್ರೇ ಸರಿ, ಇಲ್ಲಾಂದ್ರೆ ಏನೂ ಆಗಕ್ಕಿಲ್ಲ ನೋಡು. ಮತ್ತೆ ನಿಮ್ಮ ಅತ್ತೆಗೆ ಒಳ್ಳೆ ಕಾಲ ಇತ್ತು, ಇವಾಗ ಒಂಚೂರು ಕೆಟ್ಟ ಕಾಲ ಬಂದೈತೆ ಅನ್ಕೋ. ಎಲ್ಲ ಮಾಡ್ಲಿ ತಕೋ, ಮೈ ಚಳಿ ಎಲ್ಲ ಬಿಡ್ಲಿ, ವ್ಯಾಯಾಮ ಆದಂಗೆ ಆಯ್ತೈತೆ. ಇನ್ಯಾವಾಗ ನನ್ನ ಹಂಗಾದಾಗ ಒಂದು ಮೂಲೆಯಲ್ಲಿ ಹಿಡ್ಕೋಬೇಕಾಯ್ತೈತಿ. ಈಗ ನಾನು ತಾನೇ ಕೂತ್ಕೊಂಡನ ಅದು ಇದು ಅಂತ ಮಾಡಲ್ವೇ? ನಿಮ್ಮ ಅತ್ತೆವ ಅದನ್ನು ಮಾಡಕ್ಕಿಲ್ಲ ಬಿಡು, ಮಾಡ್ತೀನಿಲ್ಲ. ಇವಾಗ ಸದ್ಯಕ್ಕೆ ಹೆಂಗೋ ಕಲಿತಾವಳಲ್ಲ, ಕಲೀಲಿ ಕಲೀಲಿ.
ಮತ್ತೆ ಅವಿನ್ನೂ ಊಟ ಮಾಡ್ತಾ ಇಲ್ಲೋ? ಹಾಂ ಆ ರೇಖಾಕ ಅಂತೂ ಫುಲ್ಲು ಖುಷಿ ಆಗ್ಬಿಟ್ಟವಳೆ. ಯಾಕೆ ಹೇಳಿಯೇ ಎಲ್ಲ ಬದಲಾಗವಳೆ ಅಂದಮೇಲೆ ಅವಳೆಯ ಊಟ ತಂದ್ಕೊಟ್ಟು ಮಾಡು ನೀನು ಅಂದ್ಬಿಟ್ಟು ಮಗು ಜೊತೆ ಆಟ ಆಡ್ತಾ ಕೂತವಳೆ. ಆ ಬತ್ತಿ ನೀರು ದುರ್ಗವ ಅಂದ್ಬಿಟ್ಟು ಆಟ ಆಡ್ತಾವ್ರೆ ಇಬ್ರುವೆ.
ಮಗ ಇವಾಗ ಆ ಚಿತ್ರಲೇಖನ ಮನೆಗೆ ಹೋದ್ಯಾ? ಹಾ ಕೇಳ್ದೆ ಅಂತ ಹೇಳು. ನಾನು ಕಾರ್ಡ್ ಕೊಡೋದೈತಿ ಮುಗಿದು ನಾಮಕರಣಕ್ಕೆ, ನಾನು ಬರುವ ಅನ್ಕೊಂಡೆ. ಇವಾಗ ತಾನೇ ಎಲ್ಲ ಕಡೆನೂ ಸುತ್ತಾಕೊಂಡ್ ಬಂದಿದ್ದೀನಿ. ನಿಮ್ಮ ಅಪ್ಪ ಅವ್ರು ನಿನಗೂ ಕೊಟ್ಬಿಟ್ಟು ಬಂದೆ. ಇನ್ನು ನಿಮ್ಮ ಮನೆಗೆ ಹೆಂಗಿದ್ರು ಮದ್ವೆಗೆ ಬರ್ತೀನಲ್ಲ, ಹಂಗೆ ಕೊಡ್ತೀನಿ ತಗೋ. ಸುಮ್ಮನೆ ಯಾಕೆ ದಣಿಯನೇ ಈ ಬಿಸಿಲಲ್ಲಿ?
ಅತ್ತೆ ಬೋ ಸುಮ್ಕಿರು, ನೀನು ಅವತ್ತೇ ಬಾ, ಮದುವೆ ಇಂದು ದಿನನೇ ಬಂದ್ಬಿಡು, ಅವಾಗ ಕಾರ್ಡ್ ಕೊಟ್ಟಂಗೆ ಹೋಯ್ತೈತೆ. ಏನು ಅನ್ಕೊಂಡರು ನಾವು ಬರುವ ಅನ್ಕೊಂಡು ನೀವು ನೋಡಿದ್ರೆ ಮದುವೆನ ಈ ಪಾರ್ಟಿ ಮುಂದಕ್ಕೆ ಹಾಕ್ಬಿಟ್ಟಿದ್ದೀರಾ, ಬೇಗ ಬೇಗ ಮಾಡ್ತಾ ಇದ್ದೀರಾ, ನಮ್ಗೇನು ಗೊತ್ತು ಅಣ್ಣ ಹಂಗೆ ಹಿಂಗೆ ಅಂತ ಹೇಳಿ ಸುಮ್ಮನೆ ಯಾಕೆ ತಾನೇ ನೀನು ದುಡ್ಡು ದಂಡಿಯೇ, ಬ್ಯಾಡ ಬ್ಯಾಡ ಸುಮ್ಕೆ ಇರು. ನಾನು ಹಂಗೆ ಹೇಳಿ ನಿಮಗ, ಹಾಂ ನೀನೇನು ತಲೆ ಕೆಡ್ಸ್ಕೊಬೇಡ, ಮದುವೆ ಹಿಂದಿನ ದಿನನೇ ಬತ್ತೀವಿ ತಕೋ, ಬಂದ್ಬಿಟ್ಟತಿಗೆ ಏನು ಎತ್ತ ಅಂತ ನೋಡ್ತೀವಿ. ಆಮೇಲೆ ಪಾಪ ನೀವಿಬ್ರು ತಾನೇ ಏನು ಮಾಡಿರಿ? ಬತ್ತೀನಿ ಬತ್ತೀನಿ ನಾಳೆ ಸಂಜೆ ಅದಕ್ಕೆ ಎಲ್ಲನೂ. ಪಾಪ ನಿಮ್ಮ ಕೈಲೆಲ್ಲ ಕೆಲಸ ಮಾಡೋಕ್ಕಾಗಲ್ತು. ಹಾಂ, ನಾ ಅತ್ತೆ ಬಾ ಬೇಕಾರೆ ಬೆಳಗ್ಗೆ ಆಟೋದಕ್ಕೆ ಬತ್ತೆ. ಹಾಂ, ಮದುವೆ ಟೈಮ್ಗೆ ನಾನು ಬೇಗನೆ ಬರ್ತೀನಿ, ಸರಿಯಾ? ಅತ್ತೆ ಅವನ ಕೈಲಿ ಏನು ಕೆಲಸ ಮಾಡೋಕ್ಕದ್ದು? ಅದು ದಿಟನೇ ಬಿಡಾಕ. ಇನ್ನೇನು ಚಿತ್ರಲೇಖನ್ಗೆ ಒಂಚೂರು ಫೋನ್ ಹಚ್ಬಿಡ್ಬೇಕಿತ್ತು ಅವಳ ಮನೆಗೆ ಹೋಗೋಕ್ಕಿಂತ ಮುಂಚೆ. ಅವಳು ನಿಮ್ಮಂಗೆ ಅಯ್ಯಯ್ಯೋ ಹಾಂ ಕಸಂಬಲ್ರು ಹಿಡ್ಕೊಂಡು ನಿಂತ್ಕೊಂಡ್ರು ನಿಂತ್ಕೊಂಡು, ಇಲ್ಲ ಅಂದ್ರೆ ಚಾಕುನೋ ಚೂರಿನೋ ಮನೇಲಿ ಏನು ಸಿಗ್ತದೋ ಅವಳ ತಲೆಗೆ ಹೊಡೆದ್ರು ಹೊಡೆದು ಬಿಟ್ಲು, ಇಲ್ಲ ಚುಚ್ಚಿದ್ರು ಚುಚ್ಚಿಬಿಟ್ಲು ಕಣವ.
ಯವ್ವ ತಾಯಿ ಮಹಾತಾಯಿ, ಅವಳು ನಮ್ಗಿಂತ ಎತ್ತದ ಕೈ ಕಣವ. ಅಪ್ಪಿ ತಪ್ಪಿ ಏನಾದ್ರೂ ಈ ಹೆಣ್ಣು ಸಡನ್ ಆಗಿ ಮನೆಗಿನ ಕರ್ಕಿರ್ಕೊಂಡು ಹೊಂಟಿದ್ಯೆ, ಅವಳಿಗೆ ಫೋನ್ ಹಚ್ಬಿಟ್ಟು ಇಲ್ಲೇನೆ ಹೇಳ್ಬಿಡು, ಆಮೇಲೆ ಅವ್ರ ಮನೆ ತಕ ಕರ್ಕೊ ಹೋಗುವೆ. ಏನು ಎತ್ತ ಹೆಂಗೆ ಏನು ಅಂತ ವಿಚಾರಿಸ್ಕೊ, ಇವಾಗಲೇ ವಿಚಾರಿಸ್ಕೊಂಡು ಆಮೇಲೆ ಹೋಗುವ ತಾಯಿ ನೀನು. ಆಮೇಲೆ ಏನಾರ ಹೆಚ್ಚು ಕಮ್ಮಿ ಮಾಡ್ಗಿಟ್ಬಿಟ್ಟಳು ಮೊದ್ಲೇ ಗೊತ್ತು ತಾನೆ. ಅಯ್ಯೋ ಸುಮ್ಕೆ ಇರು, ಮದ್ವೆಲಿ ಸಿಕ್ಕಿಲ್ಲ ಅನ್ನೋ ಕಾರಣಕ್ಕೇನೋ ಹುಮ್ ಅಂತಿತ್ತು ಒಳ್ಳೆ ಮಂಗನ್ ಥರ. ಇರವ ಇರವ, ನಾನೇ ಫೋನ್ ಹತ್ತೀನಿ, ನಾನು ಫೋನಿಂದನೇ ಮಾಡಿದ್ರೆ ಇಲ್ಲಿಗೆ ಬಂದವಳೆ ದುರ್ಗಾ ಅಂತ ಹಂಗೆ ಹೆಂಗೆ ಅಂತ ಹೇಳ್ಕೊಂಡು ಮಾತಾಡ್ಬೋದು. ಇರು, ನಾನೇ ಫೋನ್ ಮಾಡ್ತೀನಿ, ಬಾ ನನ್ನ ಪಕ್ಕಕ್ಕೆ ಕುತ್ಕೋ ಬಾ, ಕೇಳ್ಸಲ್ತಲಿ.
ಸರಿ ಕವ ಆತು.
ರಿಂಗ್ ಆತದ ಆಯ್ತೆ. ಹಾಂ ಇರು. ಹಾಂ ಎತ್ತುತ್ತೆ ಎಲ್ಲಿ ಹೋಯ್ತದೆ ಇವೆಣ್ಣು, ಏನು ಕತೆನೋ, ಅಲ್ಲಿ ಏನು ಮಾಡ್ತಾವ್ರೆ ಒಂದೂ ತಿಳ್ಸಕ್ಕಿಲ್ಲ ಕಣೋ ಇವೆಣ್ಣು. ನಾವೇ ಫೋನ್ ಹಚ್ಚಿ ಕೇಳಬೇಕು, ಏನಮ್ಮಿ ಮಾಡ್ತಿದ್ಯೆ, ಎತ್ ಮಾಡ್ತಿದ್ಯೆ, ಎಲ್ಲಿಗೆ ಹೋಗಿದ್ದೆ, ಉಂಡ ತಿಂದ, ಏನೇನಾಯ್ತು ಅಂತ ನಾವೇ ವಿಚಾರಿಸ್ಕೋಬೇಕು. ಆ ನಾವೇ ನೋಡು, ವಯಸ್ಸು ಹುಡುಗಿರ್ ನೋಡು, ನಾವೇ ಎಲ್ಲ ಹುಚ್ಚಿ ವಿಚಾರಿಸ್ಕೋಬೇಕು. ಇದಕ್ಕೆ ಟೈಮೇ ಇಲ್ಲ ಅನ್ಸುತ್ತೆ ಕಣೋ, ಇದಕ್ಕೆ ಟೈಮೇ ಇಲ್ಲ ನಮ್ಮ ದುರ್ಗವ ನೋಡು. ಆ ವಾರಕ್ಕೆ ಒಂದ್ಸಲಿನಾದ್ರೂ ಭಾನುವಾರನೋ ಇಲ್ಲ ಶನಿವಾರನೋ ಹಚ್ಚುತ್ತಾಳೆ ಫೋನ್ನ. ಈ ಹೆಣ್ಣು ಅದು ಹಚ್ಚಕ್ಕಿಲ್ಲ ಕಣೋ.
ಅಯ್ಯೋ ಅತ್ತೆವೋ ಸುಮ್ಕೇರು ಪಾಪ, ಅಲ್ಲಿ ಏನೇನೋ ಏನು ಕಷ್ಟನೋ ಏನೋ. ನಂದೊಂಥರ ನಮ್ಮ ಮಾವ ಏನಾದ್ರೂ ನನಗೆ ನನ್ನ ಕಡೆ ಸಪೋರ್ಟ್ ಮಾಡ್ತೈತೆ, ಧ್ರುವನೂ ಸಪೋರ್ಟ್ ಮಾಡ್ತೈತೆ, ಈಗ ಅತ್ತೆವನು ನನ್ನ ಕಡೆನೇ. ಅಲ್ಲಿ ಆ ಬಜ್ಜಿದು ಏನೋ ಕಿರಿಕಿರಿ ಅಂತೆ, ಯಾವಾಗಲೂ ಒಳ್ಳೆ ಗಯ್ಯಾಳಿ ಥರ ಆಡಳಂತೆ. ಪಾಪ ಅವ್ರ ಅತ್ತೆವ ಎಲ್ಲನೂ ಅನ್ಸರ್ಸ್ಕೊ ಹೋಯ್ತಾನೆ. ಇನ್ನು ಜೀವ ಪಾಪ ಇಲ್ಲೇ ಅದು ಇದು ಅಂತ ಚಿಕ್ಕ ಪುಟ್ಟ ಕೆಲಸ ಮಾಡ್ಕೊಂಡು ಹೋಯ್ತವನಂತೆ. ಇನ್ನೇನು ಮಾಡೋಳು? ಆ ನಮ್ಮನೆ ಥರವಾ ಹೆಂಗ್ ಗೊತ್ತಾಗ ಜೀವನ ನಡೆಸ್ಬೇಕಲ್ಲತ್ತೆ.
ಹಾ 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 ಎಲ್ಲಿ ಬಿಟ್ಕೊಟ್ಟಿಯ ನೀನು, ಎಲ್ಲಿ ಬಿಟ್ಕೊಟ್ಟಿರಾ ಅಕ್ಕ ತಂಗಿರು? ಸರಿ ಆಗಿದ್ದೀರಾ? ಏಯ್ ಸುಮ್ಕೆ ಇರು.
ಈ ಬೆಣ್ಣೆ ಎಲ್ಲಿಗೋಯ್ತು ಏನೋ ಒಂದು ಗೊತ್ತಾಯ್ತಲ್ವಲ್ಲಪ್ಪ ಶಿವನೇ. ಆ ಫೋನ್ ಬೇರೆ ಬಡ್ಕತಾದೆ. ಚಿತ್ರಲೇಖ ಚಿತ್ರಲೇಖ ಎಲ್ಲಿದ್ಯವಾ? ಇದನ್ನೆಲ್ಲ ನೀಟಾಗಿ ಸ್ವಲ್ಪ ಕ್ಲೀನ್ ಮಾಡಿಬಿಡ್ಬೇಕಪ್ಪ. ಮನೆ ಮುಂದೆ ಸತ್ತೆ ಪತ್ತೆ ಇದ್ರೆ ಏನು ಚೆನ್ನಾಗಿರ್ತೈತಿ. ಒಂದೆರಡು ಸೊಪ್ಪಿನ ಕಾಳು ಹಾಕಿದ್ರೆ ಸೊಪ್ಪಾದ್ರೂ ಕೀರೆ ಸೊಪ್ಪು, ದಂಟಿನ ಸೊಪ್ಪು, ಇಲ್ಲ ಕೊತ್ತಂಬರಿನೋ, ಇಲ್ಲ ಅಂದರೆ ಪುದೀನಾನೋ ಯಾವುದಾದ್ರೂ ನೀಟಾಗಿ ಸಮ ಸಮವಾಗಿ ನೀಟಾಗಿ ಅವನ್ನೆಲ್ಲನ ಸಮ ಮಾಡಿಟ್ಬಿಟ್ರೆ ಸರಿ. ಒಂದೊಂದು ಪಾತ್ರೆಲಿ ಚಿಕ್ಕ ಚಿಕ್ಕ ಪಾತ್ರೆ ಮಾಡಿಟ್ಬಿಟ್ಟು ಅದಕ್ಕೆ ನೀಟಾಗಿ ಹಾಕ್ತೀನಿ ತಗೋ. ಇದೆಲ್ಲ ನೀಟಾಗಿ ಮಾಡಬೇಕು. ಅಲ್ಲಿ ಇಲ್ಲಿ ಅಂಗಡೀಲಿ ಈ ಬೇಸಿಗೆಯಲ್ಲಿ ತಗೊಬರೋದಕ್ಕೆ ಒಂದಕ್ಕೂ ಎರಡು ಡಬಲ್ ರೇಟ್ ಮಾಡ್ತಾ ಕೂತವ್ರಲ್ಲ. ಹಾಂ, ಹಳ್ಳಿಲೇ ಈ ಪಾಟಿ ಮಾಡ್ತಿದ್ದಾರೆ, ಇನ್ನು ಸಿಟಿಲಿ ಇನ್ನು ಹೆಂಗಿರಲ್ಲ. ಹಾಂ, ಬ್ಯಾಡ ಬೇಡ, ಇದನ್ನೆಲ್ಲ ನಾನೇ ನೀಟಾಗಿ ಮಾಡ್ತೀನಿ. ಇನ್ನೇನೋ ಮಳೆಗಾಲನೂ ಸ್ಟಾರ್ಟ್ ಆಯ್ತೈತೆ, ಅಷ್ಟಕ್ಕೆಲ್ಲ ಚಿಗುರು ಹೊಡಿತೈತೆ. ಮತ್ತು ಮನೇಲೇ ನೆಮ್ಮದಿಯಾಗಿ ಇಲ್ಲಿಂದನೇ ಕಿತ್ಕೊಂಡು ಸಾರು ಪಾರ್ಗು ಎಂತಕೋ ಹಾಕೋಬೋದು. ಎಲ್ಲೋದ್ಲಪ್ಪ ಚಿತ್ರಲೇಖ? ಚಿತ್ರಲೇಖ ಮಗ ಚಿತ್ರಲೇಖ, ನಮ್ಮತ್ತೆ ಕೂಗ್ತಿರೋ ಥರ ಅನಿಸ್ತೈತಲ್ಲ. ಅತ್ತೆ ಬಾ, ನಾನು ಈ ಕಡೆ ಇದ್ದೀನಿ, ಬನ್ನಿ, ಇತ್ಲ ಕಡೆ ಇದ್ದೀನಿ.
ಅಲ್ಲಿ ಏನಮ್ಮ ಮಾಡ್ತಿದ್ಯಾ? ಹಾಂ, ಅಯ್ಯೋ ಶಿವನೇ, ಈ ಬೆಣ್ಣದು ಒಂದೊಂದಲ್ಲಪ್ಪ ಕೆಲಸ, ಅದು ಇದು ಇದು ಅದು ಅಂತ ಹುಡಿಕೊಂಡು ಹುಡಿಕೊಂಡು ಮಾಡ್ತಾ ಇರ್ತೈತಿ. ನಮ್ಮ ಮನೆ ಅಕ್ಕಪಕ್ಕದ ಹುಡುಗಿರೋ ಅವ್ರ ಕಣಪ್ಪ. ಅಯ್ಯೋ ಸಿಟಿ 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 ಅಂತ ಮೂರೊತ್ತು ಸಿಟಿ ಹುಡುಗಿರ್ ಥರ ಹೆಚ್ಚಾಗಿ ಆಡ್ತವ ಕಣವ. ನನ್ನ ಸೊಸೆನೇ ಎಷ್ಟು ಪರವಾಗಿಲ್ಲ, ನಾ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಕ್ಕಿಲ್ಲ ಅನ್ಕೊಂಡಿದ್ದೆ. ಶಿವನೇ, ಅದು ಹೆಂಗೋ ಹಾಂ ಹಳ್ಳಿ ಹುಡುಗಿ ಥರನೇ ಇತ್ಕೊಂಡು ಹೆಂಗತ್ತಾಗೆ ನಮ್ಗೆ ಸಾನೆ ಅನುಕೂಲ ಮಾಡ್ಕೊಡ್ತಾಳ ಕಣಪ್ಪ. ತಗಳವ, ಆವಾಗ್ಲಿಂದ ಫೋನು ಬಡ್ಕತ್ತದೆ, ಅದು ಯಾರ್ದು ಏನು ಅಂತ ನಂಗೆ ಗೊತ್ತಿಲ್ಲ, ಅದು ಯಾರ್ದು ನೋಡು. ಅತ್ತೆವಾ, ಎಸ್ ಸಲ ಹೇಳ್ಕೊಟ್ಟಿದ್ದೀನಿ. ಹಾಂ, ಗ್ರೀನ್ ಬಟನ್ ಅಂದರೆ ರಿಸೀವ್ ಮಾಡೋದು, ರೆಡ್ ಬಟನ್ ಅಂದರೆ ಆಫ್ ಮಾಡೋದು ಎಲ್ಲ ಹೇಳ್ಕೊಡ್ತೀನಿ. ನೀವೇ ಎತ್ತು ಮಾತಾಡ್ಬೇಕು ತಾನೇ? ಇದು ನಿನಗೆ ತಾನೇ ಬಂದಿರೋದು ಫೋನು, ನೀನೇ ಮಾತಾಡಿದ್ರೇ ಸರಿ, ನಾವು ಮಾತಾಡಿದ್ರೆ ಸರಿಗಿರಲ್ಲ. ಕೇಳ್ಬಿಟ್ಟು ಏನು ಎತ್ತ ಅದೆಲ್ಲ ತಿಳ್ಕೊಂಡ್ಮೇಲೆ ನನ್ನ ಕೈ ಕೊಡು ಅಂದರೆ ಮಾತ್ರ ಕೊಡು. ಸುಮ್ಮನೆ ನಿನಗೆ ಮಾಡಿರ್ತಾರೆ ಕವ್ವ, ಅದು ಯಾರು ಏನು ಅಂತ ಬಡ್ಕತ್ತದೆ ಫೋನು, ಮೊದಲು ಎತ್ತು. ಅಯ್ಯೋ ಅತ್ತೆವ, ನಂದು ನಿಂದು ಏನಿರತ್ತೆ? ಹ್ಞೂ, ನಮ್ಮ ಮನೆಯವ್ರದ್ದೇ ತಾನೇ ಫೋನ್ ಬಂದಿರತ್ತೆ, ಎತ್ತು ಮಾತಾಡಿದ್ರೆ ಏನು ಪ್ರಾಬ್ಲಮ್ ಆಗಲ್ಲ. ನೀವೇ ಸುಮ್ಮನೆ ಹಿಂದೆ ಮುಂದೆ ಅಂತ ನೋಡ್ತಾ ಇರ್ತೀರಿ. ಓ ಅಬ್ಬಬ್ಬಬ್ಬಾ, ನಮ್ಮ ಲಕ್ಷ್ಮು ನಮ್ಮ ಲಕ್ಷ್ಮು ಡಾರ್ಲಿಂಗ್ ಕಾಲ್ ಮಾಡಿದಾಳೆ. ಏನು ಸಮಾಚಾರ ಅತ್ತೆವಾ? ನಾನು ಇಷ್ಟು ದಿನ ಆಗೋಗಿದೆ. ಹಾಂ, ನಮ್ಮ ಅಜ್ಜಿಗೆ ಕಾಲ್ ಮಾಡಿ ಎಲ್ಲೋ ನನಗೆ ಬೈಯಕ್ಕೆ ಕಾಲ್ ಮಾಡ್ತಿರ್ಬೇಕು ಅತ್ತೆವಾ. ನಾನು ಬಡ್ಕಂಡೆ ತಾನೇ, ಹಾಂ ಅಜ್ಜಿಗೆ ಫೋನ್ ಹಚ್ಚು, ಹೆಂಗವಳೆ, ಏನು ಏನು ಮಾಡ್ತಾವಳೆ ಎಲ್ಲ ಕೇಳು ಕೇಳು ಅಂತ. ನೀನು ಬಿಡವ ನೀನು, ನಮ್ಮ ಅವ್ವನ ಕೂಟ ಸೇರ್ಕೊಂಡು ಜಗಳ ಪಗ್ಲ ಮಾಡ್ಕೊಂಡು ಅದು ಇದು ಅಂತ ಅಲ್ಲಿ ಇಲ್ಲಿ ತಿರ್ಗದೇ ಆಗೋಯ್ತು. ಇವಾಗ ಬಿರ್ಬಿರ್ನದು ಏನು ಎತ್ತ ತಪ್ಪಾಯ್ತು ಕಣವ ಅಂದ್ಬಿಟ್ಟು ಹಂಗೆ ಹಿಂಗೆ ಮಾತಾಡು ಸುಮ್ಮನೆ. ಹಲೋ ಹಲೋ ಅಜ್ಜಿ
ಮಾತಾಡ್ತಾಳೆ ಇವಾಗ. ಹಲೋ ಅಜ್ಜಿ ಅಂತಾಳೆ. ಆ ಅಜ್ಜಿ ಇದ್ದಾಳು, ಬದುಕಿದಳು, ಸತ್ತೋಗಿದಳು ಅಂತ ಫೋನ ಇವಾಗ ಹಲೋ ಅಜ್ಜಿ ನಾನು ಅಂತ ಹೇಳು.
ನನ್ಗೆ ಗೊತ್ತು ನನ್ಗೆ ಗೊತ್ತು ನೀನು ತುಂಬ ಬೈತೀಯ ಅಂತ. ನೀನು ಏನು ಬೈಬೇಡ, ಪ್ಲೀಸ್ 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 ಅಜ್ಜಿ. ಇಲ್ಲಿ ಏನೇನೋ ಆಯಿತು, ನಾನು ಫ್ರೀ ಇದ್ದಾಗ ಹೇಳ್ತೀನಿ. ಇವಾಗ ಚೆನ್ನಾಗಿದ್ಯಾ? ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ? ಪಾಪು ಚೆನ್ನಾಗಿದ್ದಾನಾ? ಆ ಸವಿತಕ್ಕ, ಪ್ರೀತು, ಜಾನು, ರೇಖಾ ಅಕ್ಕ, ಸವಿತಕ್ಕ, ಮಾವಂದ್ರು ಎಲ್ಲರೂ ಚೆನ್ನಾಗಿದ್ದಾರಾ?
ಆ ಹಾ ಎಲ್ರೂ ಚೆನ್ನಾಗವ್ರೆ, ಎಲ್ಲರೂ ಆರಾಮಾಗವ್ರೆ. ಹಾ ನಿಂದೇನಾದ್ರು ತಲೆನೋವು? ಆ ದುರ್ಗವ ಆದ್ರೆ ವಾರಕ್ಕೊಮ್ಮೆನಾದ್ರೂ ಫೋನ್ ಮಾಡ್ತಾಳೆ. ನೀನು ತಿಂಗಳಾದ್ರೂ ಮಟ್ಟಾದ್ರೂ ಏನು ಫೋನ್ ಮಾಡಲ್ಲ ಕಣಮಿ. ಗಂಡನ ಮನೆಗೆ ಹೋದ್ಮೇಲೆ ಆ ಅಯ್ಯೋ ನನ್ನ ಗಂಡನ ಮನೆನೇ ಹೆಚ್ಚು ಅಂದಂಗೆ ಆಡ್ತಿದ್ಯಲ್ಲ ಮೀ ನೀನು. ಅಷ್ಟು ಪುರ್ಸೊತ್ತಿಲ್ದಂಗೆ ಕೆಲಸ ಕೊಟ್ಟಾರ ನಿಂಗೆ.
ಅಯ್ಯೋ ಅಜ್ಜಿ ಬಿಡು, ಸುಮ್ಮನೆ ಬೈಬೇಡ. ಏನು ವಿಶೇಷ? ನಮ್ಮ ಲಕ್ಷ್ಮಿ ಕಾಲ್ ಮಾಡಿದಾಳೆ ಅಂದರೆ ನನ್ನ ಮೇಲೆ ಜಾಸ್ತಿ ಲವ್ ಆಗಿಬಿಟ್ಟಿದೆ, ಅದಕ್ಕೆ ಕಾಲ್ ಮಾಡಿದ್ಯಲ್ಲ ನೀನು?
ಆ ಲವ್ ಅಂತ ಲವ್ ಲವ್ ಇಲ್ಲ ಪಲ್ಲು ಪ ಲವ್ ಇಲ್ಲ, ಸುಮ್ಮನೆ ಕೂತ್ಕೋ.
ನಂಗೆ ಗೊತ್ತು, ಸುಮ್ಮನೆ ಡೌ ಡೌ ಮಾಡ್ತೀಯಲ್ವೇ ನಮ್ಮ ಲಕ್ಷ್ಮು.
ಅದೆಲ್ಲ ಇರ್ಲಿ ಮಗ, ನಮ್ಮನೆಗೆ ದುರ್ಗವ್ವ ಬಂದವಳೆ. ದುರ್ಗವ್ವ ಏನು ಮಾತಾಡಳಂತೆ, ಒಂಚೂರು ಕೇಳು.
ಓಹೋ ದುರ್ಗವ್ವ, ಹಾ ಏನು ವಿಶೇಷ ನಿಮ್ಮನೆಗೆ ಬಂದ್ಬಿಟ್ಟಿದ್ದಾಳಲ್ಲ? ಅಲ್ಲ, ನನಗೊಂದು ಫೋನ್ ಹಚ್ಚಿ ನೀನು ಬಾರೆ ಅಂತ ಹೇಳೋದ್ ಬಿಟ್ಬಿಟ್ಟು ಅವಳೊಬ್ಳೆ ಬಂದಿದ್ದಾಳ?
ಅಯ್ಯೋ ಮಗ, ಅಲ್ಲಿ ಏನೇನೋ ಆಗೈತೆ, ಅದಕ್ಕೋಸ್ಕರನೇ ಮದ್ವೆ ಕಾರ್ಡ್ ಕೊಡಕ್ಕೆ ಅಂತ ಬಂದವಳೆ. ನಿಮ್ಮ ಮನೆಗೂ ಬರ್ತಾಳೆ.
ಹೌದಾ, ನಮ್ಮನೆಗೂ ಬರ್ತಾಳಾ? ಹೌದಾ, ಮದ್ವೆ ಮದ್ವೆ ಯಾರ್ದು?
ಮಾತಾಡು ಮಾತಾಡು, ನೀನು ಮಾತಾಡು. ಮದ್ವೆ ಯಾರ್ದು ಏನು ಎತ್ತ ಅಂತ ಕೇಳ್ತಾವಳೆ, ಮಾತಾಡು.
ಚಿತ್ರಲೇಖ, ಮದ್ವೆ ಚೈತ್ರಂದು. ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.